Good morning friends. ಇವತ್ತು ಈಗ ವರ್ಬ್ಸ್ ವರ್ಬು ಅಥವಾ ಕ್ರಿಯಾಪದಗಳನ್ನ ಮುಂದುವರೆದ ಭಾಗವನ್ನು ನೋಡ್ತಾ ಇದ್ದೀನಿ. ನಾನು ನಿನ್ನೆ ಆಲ್ರೆಡಿ ವೀಕ್ ವರ್ಬ್ಸನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವೀಕ್ ವರ್ಬ್ಸ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ವೀಕ್ ವರ್ಬ್ಸು ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಇರುವಂಥ ವರ್ಬ್ಸನ್ನು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಬದಲಾಗ್ತವೆ. ಆದರೆ ಸ್ಟ್ರಾಂಗ್ ವರ್ಬ್ಸಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಎಷ್ಟಿದೆ ಏನಿದೆ ಏನಿದೆಯೋ ಹಾಗೆ ವೀಕ್ ಪಾಸ್ಟ್ ಟೆನ್ಸಲ್ಲಿ ಕೂಡ ಅವೇ ಇರ್ತವೆ. ಅಂದರೆ ಸ್ಟ್ರಾಂಗ್ ವರ್ಬ್ಸಲ್ಲಿ ಸ್ಟ್ರಾಂಗ್ ಆಗಿರ್ತವೆ, ವರ್ಬ್ಗಳು ಸ್ಟ್ರಾಂಗ್ ಆಗಿರ್ತವೆ. ಆದರೆ ವೀಕ್ ವರ್ಬಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಇರುವಂಥ ವರ್ಬ್ಗಳು ವೀಕ್ ವರ್ಬ್ ಆಗಬೇಕಾದ್ರೆ ಪಾಸ್ಟ್ ಟೆನ್ಸಲ್ಲಿ ಆಗಬೇಕಾದ್ರೆ ಬದಲಾಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ವರ್ಬ್ನಲ್ಲಿ ಕೊನೆಯ ಎರಡು ಅಥವಾ ಮೂರು ಅಕ್ಷರಗಳು ಬದಲಾಗ್ತವೆ. ಅಂದರೆ ಮತ್ತೆ ಮಾಡ್ತೀನಿ, ವರ್ಬನ್ನ ಕೊನೆಗೆ ಇಲ್ಲಿ ಅಂದರೆ ವೀಕ್ ವರ್ಬಲ್ಲಿ ಡಿ ಟಿ ಇಗಳನ್ನ ಸೇರಿಸುವ ಸೇರಿಸುವುದರಿಂದ ಪಾಸ್ಟ್ ಟೆನ್ಸ್ ಆಗ್ತವೆ. ಹಾಗೆ ವರ್ಬಿನ ಕೊನೆಗೆ ಡಿ ಟಿ ಇ ಡಿ ಸೇರಿಸುವ ಅಲ್ಲದೆ ಸೇರಿಸೋದಲ್ಲದೆ ಮತ್ತು ಅವುಗಳನ್ನ ವೊವೆಲ್ ಸೌಂಡ್ ಕೂಡ ಬದಲಾಗುತ್ತವೆ. ಜೊತೆಗೆ ವೊವೆಲ್ ಸೌಂಡು ಕ್ಷೀಣಿಸಿ ಡಿ ಅಥವಾ ಟಿ ಟೆನ್ ಡಿ ಅಂತ ಸೇರಿಸಿದ ಮೇಲೆ ಅವು ಪಾಸ್ಟ್ ಟೆನ್ಸು ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪ್ರೆಸೆಂಟ್ ಟೆನ್ಸ್ ಇರುವ ವರ್ಬ್ಗಳು ವೊವೆಲ್ ಸೌಂಡ್ ಕ್ಷೀಣಿಸಿ ಅಂದರೆ ಕಡಿಮೆಯಾಗಿ ಡಿ ಟಿ ಸೇರಿದ ಡಿ ಅಥವಾ ಟಿ ಸೇರಿಸಿದಾಗ ವರ್ಬ್ಗಳು ಪಾಸ್ಟ್ ಟೆನ್ಸ್ ಆಗ್ತವೆ. ಸಾಮಾನ್ಯವಾಗಿ ವರ್ಬನ್ನ ಕೊನೆಯಲ್ಲಿರುವ ಅಕ್ಷರಗಳು ಡಿ ಮತ್ತು ಟಿ ಇಂದ ಆಗ್ತವೆ ಅಂತ ಹೇಳ್ಬೋದು. ಹಾಗೆಯೇ ವರ್ಬಿನ ಕೊನೆಯಲ್ಲಿರುವ ಡಿ ಅಥವಾ ಟಿ ಸೇರಿಸಿದರೆ ವರ್ಬಿನ ಓವೆಲ್ ಅಂದರೆ ಓವೆಲ್ಲು ಒಮಿಟ್ ಮಾಡುವುದರಿಂದ ಪಾಸ್ಟ್ ಟೆನ್ಸ್ ಆಗ್ತವೆ. ಅಂದರೆ ವರ್ಬಿನ ಕೊನೆಗೆ ಇ ಬಂದರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇ ಬಂದರೆ ಓವೆಲಲ್ಲಿ ಓವೆಲ್ಲು ಅಂತ ಹೇಳಲೇಬಾರ್ದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ಮತ್ತು ಪಾಸ್ ಪಾಸ್ಟ್ ಪಾರ್ಟಿಸಿಪಲ್ಲಿ ಯಾವುದೇ ಬದಲಾವಣೆ ಆಗುವುದೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಇವುಗಳಿಗೆ ನಾವು ವೀಕ್ ವರ್ಬು ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವೀಕ್ ವರ್ಬ್ಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಅಂದರೆ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಮೀನ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಮೀಟ್ ಅಂತ ಆಗುತ್ತೆ, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಮೀಟ್ ಅಂತ ಆಗುತ್ತೆ. ಮುಂದಿನ ವರ್ಬು ಅರ್ಥ ಅನ್ನೋದು ಕನ್ನಡ ಅರ್ಥ ಪ್ರೆಸೆಂಟ್ ಟೆನ್ಸಲ್ಲಿ ಮೀನ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಮೀಂಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಮೀಂಟ್ ಅಂತ ಆಗುತ್ತೆ. ಇಲ್ಲಿ ಮೀನ್ ಅಂದರೆ ಅರ್ಥ ಅನ್ಬೋದು ಅಥವಾ ಅಂದರೆ ಅನ್ಬೋದು, ಎರಡು ಕೂಡ ಒಂದೇ ಆಗುತ್ತೆ. ಆದರೆ present tense past tense past participle ಕೂಡ ಯಾವುದೇ ಬದಲಾವಣೆ ಇರೋದಿಲ್ಲ. ಮುಂದುವರೆದು ಭೇಟಿ ಮಾಡು ಅಂತ ಹೇಳಲಿಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಮೀಟ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಮೆಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಮೆಟ್ ಅಂತ ಆಗುತ್ತೆ. ಮುಂದಿನ ವೀಕ್ ವರ್ಬು ಮಾರು ಅಥವಾ ಯಾವುದೇ ವಸ್ತುವನ್ನು ಮಾರಲಿಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಸೆಲ್ ಅಂತ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಸೋಲ್ಡ್ ಸೋಲ್ಡ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಸೋಲ್ಡ್ ಅಂತ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದ ವೀಕ್ ವರ್ಬು ಯೋಜಿಸು ಅಂತಿದೆ, ಅದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಥಿಂಕ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಥಾಟ್ ಅಂತಾಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇರುತ್ತೆ, ಅಂದರೆ ಥಾಟ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಹೇಳಿಕೊಡು ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿ ಟೀಚ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಟಾಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಟಾಟ್ ಅಂತ ಆಗುತ್ತೆ. ಇಲ್ಲಿ ಶಾಲಾ ಕಾಲೇಜುಗಳಲ್ಲಿ ಟೀಚ್ ಮಾಡ್ತಾರೆ, ಅದು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಬೇಕು. ಪಾಸ್ಟ್ ಟೆನ್ಸಲ್ಲಿ ಹೇಳಿದ್ರೆ ಟಾಟ್ ಅಂತ ಆಗುತ್ತೆ. ಕಲಿಸಿದರೆ ಕಲಿಸಿದರು ಅನ್ಬೋದು, ಹೇಳಿಕೊಟ್ರು ಅಂತ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಟಾಟ್ ಅಂತ ಆಗುತ್ತೆ. ಇಲ್ಲಿ ಪಾಸ್ಟು ಪಾರ್ಟಿಸಿಪಲ್ಲು ವರ್ಬನ್ನ ವರ್ಬನ್ನ ನೀವು ಯೂಸ್ ಮಾಡಬೇಕಾದ್ರೆ ಅಲ್ಲಿ ಹ್ಯಾವು ಹ್ಯಾಸು ಇರಲೇಬೇಕಂತ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, I we I we you they ಬಂದಾಗ ಹ್ಯಾವ್ ಬರ್ತವೆ, he she it ಬಂದಾಗ ಹ್ಯಾಸ್ ಬರ್ತವೆ ಅಂತ ಹೇಳಿದ್ದೆ. ಮುಂದುವರೆದು ನೆಕ್ಸ್ಟು ನೆಕ್ಸ್ಟು ವೀಕ್ ವರ್ಬು ಗೂಡಿಸು ಅಂತ ಅಂದಾಗ ಪ್ರೆಸೆಂಟ್ ಟೆನ್ಸಲ್ಲಿ ಸ್ವೀಪ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಸ್ವೆಪ್ಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಸ್ವೆಪ್ಟ್ ಅಂತ ಆಗುತ್ತೆ. ಮುಂದುವರೆದು ಚೆಲ್ಲು ಅನ್ನೋದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಸ್ಪಿಲ್ ಸ್ಪಿಲ್ ಅಂತ ಹೇಳಬೇಕು, ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ಪಿಲ್ಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲಲ್ಲಿ ಸ್ಪಿಲ್ಟ್ ಅಂತ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಮುಂದುವರೆದು ಮಲಗು ಅನ್ನೋದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಸ್ಲೀಪ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ಲೆಪ್ಟ್ ಅನ್ಬೇಕಾಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಸ್ಲೆಪ್ಟ್ ಅಂತ ಆಗುತ್ತೆ. ಮುಂದುವರೆದು ಕಳುಹಿಸು ಅನ್ನೋದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಸೆಂಡ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಸೆಂಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಸೆಂಟ್ ಅಂತ ಆಗುತ್ತೆ. ಮುಂದುವರೆದು ಬಗ್ಗಿಸು ಅನ್ನೋದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಬೆಂಡ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಬೆಂಟ್ ಅಂತ ಆಗುತ್ತೆ, ಬೆಂಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಬೆಂಟ್ ಅಂತ ಆಗುತ್ತೆ. ಮುಂದುವರೆದು ಕೊಳ್ಳು ಎನ್ನುವ ವೀಕ್ ವರ್ಬಿಗೆ ಪ್ರೆಸೆಂಟ್ ಟೆನ್ಸಲ್ಲಿ ಬೈ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಬಾಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬಾಟ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ವೀಕ್ ವರ್ಬನ್ನ ಒಂದು ಇನ್ನೊಂದು ಪ್ರಕಾರ ಹೇಳ್ತಾ ಇದ್ದೀನಿ. ಇದು ಕೂಡ ಹೇಳ್ತಾ ಇರೋದು ಇವೆಲ್ಲ ವೀಕ್ ವರ್ಬು. ಇವುಗಳಲ್ಲಿ ಕೂಡ ಹೇಳ್ತಿರುವ ಈ ವರ್ಬ್ಗಳು present tense, past tense, past participle ಕೂಡ ಒಂದೇ ಇರ್ತವೆ, ಸೇಮ್ ಇರ್ತವೆ ಅಂತ ಹೇಳ್ತೀನಿ. ಬೇರೆ ಬದಲಾವಣೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಫಾರ್ಮ್ಯಾಟ್ ಹೇಳ್ತಾ ಇದ್ದೀನಿ. ಆಬ್ವಿಯಸ್ಲಿ ಫಸ್ಟ್ ಪಾಲ ಕಾಲಮು ವರ್ಬು ಪ್ರೆಸೆಂಟ್ ಟೆನ್ಸು, ಆಮೇಲೆ ಕಾಲಮು ಸೆಕೆಂಡ್ ಕಾಲಮು ಪಾಸ್ಟ್ ಟೆನ್ಸಲ್ಲಿ ಕೂಡ ಸೇಮ್ ಇದೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಥರ ಪ್ರಕಾರ ಇರುತ್ತೆ ಅಂದ್ಕೊಳ್ಳಿ. ಅಂದರೆ ಫಾರ್ಮ್ಯಾಟ್ ಅದೇ ಇದೆ, ನಿಮ್ಗೆ ಗೊತ್ತಾಗಲಿ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾನು ಹೇಳ್ತಿರೋ ವರ್ಬು ಸೇಮ್ ಇರುತ್ತೆ, ಪ್ರೆಸೆಂಟ್ ಟೆನ್ಸಲ್ಲಿ ಸೇಮ್ ಇದೆ, ಪಾಸ್ಟ್ ಟೆನ್ಸಲ್ಲಿ ಸೇಮ್ ಇದೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸೇಮ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ವರ್ಬು ಪಣ ಒಡ್ಡು ಅಂತ ಹೇಳಿದರೆ ಅದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಬೆಟ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಬೆಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಬೆಟ್ ಅಂತ ಬೇಕಾಗುತ್ತೆ.
ಮುಂದೆ ಮುಂದಿನ ವೀಕ್ ವರ್ಬು ಹರಾಜಿನಲ್ಲಿ ಕ್ರಯಕ್ಕೆ ಕೇಳು ಅಥವಾ ಹರಾಜು ಅಂದ್ಕೊಳ್ಳಿ. ಇದರಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಬಿಡ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸ್ ಕೂಡ ಬಿಡ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಬಿಡ್ ಅಂತ ಆಗುತ್ತೆ. ಯಾವುದೇ ಬದಲಾವಣೆ ಇಲ್ಲ. ಮುಂದುವರೆದ ವರ್ಬು ವೀಕ್ ವರ್ಬು ಪ್ರಸಾರ ಮಾಡು ಅನ್ನಲಿಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಬ್ರಾಡ್ಕಾಸ್ಟ್ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಕೂಡ ಬ್ರಾಡ್ಕಾಸ್ಟ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ಲಿ ಕೂಡ ಬ್ರಾಡ್ಕಾಸ್ಟ್ ಬ್ರಾಡ್ಕಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಡಿ ಅನ್ನೋದನ್ನು ನಾವು ಪ್ರೆಸೆಂಟ್ ಟೆನ್ಸ್ ಬರ್ಸ್ಟ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಕೂಡ ಬರ್ಸ್ಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬರ್ಸ್ಟ್ ಅಂತ ಆಗುತ್ತೆ. ಮನೆಯಲ್ಲಿ ಉಪಯೋಗ ಮಾಡುವಂಥ ಗ್ಯಾಸಿಂದ ಗ್ಯಾಸ್ ಸಿಲಿಂಡರು ಅವಾಗವಾಗ ಬರ್ಸ್ಟ್ ಆಗ್ತಿರ್ತವೆ, ಅದು ಕಾಮನ್ಯವಾಗಿ ಸಾಮಾನ್ಯವಾಗಿ ಕಾಣ್ತಾ ಇರ್ತವೆ ಅಂತ ಹೇಳ್ತಿದ್ದೀನಿ. ಹಾಗೆಯೇ ದೊಡ್ಡ ದೊಡ್ಡ ವೆಹಿಕಲ್ಸ್ ಅಂದರೆ ಲಾರಿ, ಬಸ್ಸು ಅವುಗಳ ವೀಲು ಬರ್ಸ್ಟ್ ಆಗ್ತಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವೀಕ್ ವರ್ಬು ಕೊಯ್ಯು ಅನ್ನೋದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಕಟ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕೂಡ ಕಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಕಟ್ ಅಂತ ಆಗುತ್ತೆ. ಮುಂದುವರೆದು ಭವಿಷ್ಯ ಹೇಳು ಅಂತ ಹೇಳೋಕ್ಕೆ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಫೋರ್ಕಾಸ್ಟ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಕೂಡ ಫೋರ್ಕಾಸ್ಟ್ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಫೋರ್ಕಾಸ್ಟ್ ಆಗುತ್ತೆ. ಮುಂದುವರೆದು ಹೊಡಿ ಅನ್ನೋ ವರ್ಬಿಗೆ ಪ್ರೆಸೆಂಟ್ ಟೆನ್ಸಲ್ಲಿ ಹಿಟ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕೂಡ ಹಿಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಹಿಟ್ ಅಂತ ಆಗುತ್ತೆ. ಮುಂದುವರೆದ ವೀಕ್ ವರ್ಬನ್ನ ಮುಂದೆ ನೋಡೋಣ. ಇಲ್ಲಿ ಗಾಯ ಮಾಡು ಅಂದರೆ ಹರ್ಟ್ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಕೂಡ ಹರ್ಟ್ ಹರ್ಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹರ್ಟ್ ಅಂತ ಆಗುತ್ತೆ. ನಂತರ ನಾವು ಉಂಟು ಮಾಡು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಹರ್ಟ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕೂಡ ಹರ್ಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹರ್ಟ್ ಅಂತ ಆಗುತ್ತೆ. ಮುಂದುವರೆದು ಏರ್ಪಡಿಸು ಅಂತ ಹೇಳಲಿಕ್ಕೆ ಸೆಟ್ ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಕೂಡ ಸೆಟ್ ಅಂತ ಆಗುತ್ತೆ, ಪಾಸ್ಟು ಪಾರ್ಟಿಸಿಪಲ್ ಕೂಡ ಸೆಟ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದ ವೀಕ್ ವರ್ಬನ್ನ ನಾಳೆ ಬೆಳಗ್ಗೆ ನೋಡೋಣ ಅಂತ ಹೇಳಿ ಇವತ್ತಿಗೆ ಇಷ್ಟು ಮುಗಿಸ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಮತ್ತೊಮ್ಮೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿರುವ ವರ್ಬಿನ ವರ್ಬಿನಲ್ಲಿ ವೀಕ್ ವರ್ಬಿನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very very much. Bye bye, take care, see you tomorrow.